ಬೆಂಗಳೂರಿಗೆ ಅಕ್ರಮವಾಗಿ ಕಳಪೆ ಗುಣಮಟ್ಟದ ಮಾಂಸ ಸರಬರಾಜು ಮಾಡುವವರ ಮೇಲೆ ಕಾನೂನು ಕ್ರಮ ಸಹಿತ ಪುನೀತ್ ಕೆರೆಹಳ್ಳಿಯವರ ಮೇಲೆ ದೌರ್ಜನ್ಯ ಎಸಗಿದ ಪೊಲೀಸ್ ಎಸಿಪಿ ಚಂದನ್ ಕುಮಾರ್ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಸಹಾಯಕ ಆಯುಕ್ತರ ಮೂಲಕ ರಾಜ್ಯಪಾಲರಿಗೆ ಮನವಿ ನೀಡಿದೆ. ಕಳೆದ ಅನೇಕ ವರ್ಷಗಳಿಂದ ಅಕ್ರಮವಾಗಿ ಹೊರ ರಾಜ್ಯಗಳಿಂದ ಸಿಟಿ ರೈಲ್ವೆ ನಿಲ್ದಾಣದ ಮೂಲಕ ಬೇರೆ ಬೇರೆ ರೆಸ್ಟೋರೆಂಟ್ಗಳಿಗೆ, ಹೋಟೆಲ್ಗಳಿಗೆ ಮಾಂಸ ಸರಬರಾಜಾಗ್ತಾ ಇತ್ತು. ಆಹಾರ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಥರ್ಮೋಕೋಲ್ ಬಾಕ್ಸ್ ಮೂಲಕ ಸರಬರಾಜು ಮಾಡಲಾಗುತ್ತಿದೆ. ಅದನ್ನು ವಿವಿಧ ರಾಸಾಯನಿಕಗಳಿಂದ ತೊಳೆದು ಸರಬರಾಜು ಮಾಡಲಾಗುತ್ತಾ ಇದ್ದು, ಸಾರ್ವಜನಿಕ ದೃಷ್ಟಿಯಿಂದ ಆರೋಗ್ಯಕ್ಕೆ ಹಾನಿಕರವಾಗಿದ್ದು ಹಲವು ರೋಗಗಳಿಗೆ ತುತ್ತಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜುಲೈ 26ರಂದು ಸಂಜೆ bengaluru ಮೆಜೆಸ್ಟಿಕ್ ರಾಜಸ್ಥಾನದಿಂದ 90 ಬಾಕ್ಸ್ಗಳಲ್ಲಿ ಮಾಂಸ ಬಂದಿದ್ದು, ಅದು ದುರ್ವಾಸನೆಯಿಂದ ಕೂಡಿತ್ತು. ಈ ಸಂದರ್ಭದಲ್ಲಿ ಪರಿಶೀಲನೆ ಮಾಡುವಂತೆ ಸಾರ್ವಜನಿಕರು ಪಟ್ಟು ಹಿಡಿದಿದ್ರು. ಆಗ ಅಲ್ಲಿದ್ದ ಅಬ್ದುಲ್ ರಜಾಕ್ ಎಂಬಾತ ಪರಿಶೀಲನೆ ಮಾಡಲು ಇಲಾಖೆಯವರಿಗೆ ಅಡ್ಡಿಪಡಿಸಿದ್ದ. ಆದರೆ ರಜಾಕ್ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇದೊಂದು ಕೋಟ್ಯಾಂತರ ರೂಪಾಯಿಗಳ ಅಕ್ರಮ ಮಾಂಸದ ದಂಧೆಯಾಗಿದ್ದು, ಹಣಕ್ಕಾಗಿ ಅತ್ಯಂತ ಕಳಪೆ ಮಟ್ಟದ ಆಹಾರವನ್ನ ಸಾರ್ವಜನಿಕರಿಗೆ ನೀಡಿ ಅವರ ಆರೋಗ್ಯದ ಜೊತೆ ಚೆಲ್ಲಾಟ ಮಾಡುತ್ತಿದ್ದಾರೆ. ಅಲ್ಲದೆ ಮಾಂಸದ ಗುಣಮಟ್ಟ ಪರಿಶೀಲನೆ ಮಾಡಲು ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಒತ್ತಾಯಿಸಿದ ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧಿಸಿ ಶಾಂತಿಭಂಗ, ಕರ್ತವ್ಯಕ್ಕೆ ಅಡ್ಡಿ ಪ್ರಕರಣದ ದಾಖಲಿಸಿದ್ದಾರೆ. ಅಲ್ಲದೆ ಅವರ ಮೇಲೆ ಎಸಿಪಿ ದೌರ್ಜನ್ಯವನ್ನ ಎಸಗಿದ್ದಾರೆ. ತಕ್ಷಣ ಎಸಿಪಿ ಚಂದನ್ ಕುಮಾರ್ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರನ್ನ ಅಮಾನತು ಮಾಡಬೇಕೆಂದು ಸಮಿತಿಯವರು ಮನವಿಯಲ್ಲಿ ಆಗ್ರಹಿಸಿದೆ.
ಕರ್ನಾಟಕ ಸರ್ಕಾರ ಈ ವರ್ಷ ರಾಮನಗರ ಜಿಲ್ಲೆಯನ್ನು bengaluru ದಕ್ಷಿಣ ಜಿಲ್ಲೆ ಅಂತೇಳಿ ಘೋಷಣೆ ಮಾಡುವುದಕ್ಕೆ ವಿಧಾನಸಭೆಯಲ್ಲಿ ಅನುಮೋದನೆಯನ್ನು ಮಾಡಿರ್ತಾರೆ. ನಮ್ಮ ಆಗ್ರಹ ಏನೆಂದ್ರೆ, ರಾಮನಗರ ಜಿಲ್ಲೆ ರಾಮನಗರ ಜಿಲ್ಲೆಯಾಗಿ ಉಳಿದರೆ ಮಾತ್ರ ಅದಕ್ಕೆ ಒಂದು ಪ್ರಾಶಸ್ತ್ಯ. ಬ್ರಿಟಿಷರ ಕಾಲದಿಂದ ಇದ್ದಂತ ಒಂದು ಕ್ರಿಶ್ಚಿಯಾನಿಟಿ ಹೆಸರಿದ್ದಂತ ಒಂದು ಜಿಲ್ಲೆಯನ್ನು ಕೆಂಗಲ್ ಹನುಮಂತನಯ್ಯರವರು ಅದನ್ನು ರಾಮನಗರ ಅಂತೇಳಿ ಘೋಷಣೆ ಮಾಡಿದರು. ಈ ರಾಮನಗರ ಜಿಲ್ಲೆ ಕೆಂಗಲ್ ಹನುಮಂತನ ಅವರ ಕಾಲದಿಂದ ಈವರೆಗೆ ರಾಮನಗರ ಜಿಲ್ಲೆ ರಾಮನಗರವಾಗಿತ್ತು. ಅದನ್ನು 2007ರಲ್ಲಿ ಕರ್ನಾಟಕ ಸರ್ಕಾರ ರಾಮನಗರ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿತು. ನಮ್ಮ ಆಗ್ರಹ ಏನೆಂದರೆ, ಅಲ್ಲಿ ಪುರಾತನವಾದ ಪರಂಪರೆಗಳು, ರಾಷ್ಟ್ರದ ಚಿಂತನೆಗಳ ಒಂದು ಪ್ರತೀಕವಾಗಿರುವಂತಹ ದೇವಸ್ಥಾನಗಳು, ಇನ್ನಿತರ ಹಲವಾರು ಕೇಂದ್ರಗಳು ಆ ರಾಮನಗರ ಜಿಲ್ಲೆಯಲ್ಲಿದೆ. ಅದು ಇನ್ನು ಮುಂದೆ ಕೂಡ ರಾಮನಗರ ಜಿಲ್ಲೆಯಾಗಿಯೇ ಉಳಿಬೇಕು. ಯಾರು ರಾಮನಗರ ಜಿಲ್ಲೆಯನ್ನು ಹೊಸ ಜಿಲ್ಲೆಯಾಗಿ ಘೋಷಣೆ ಮಾಡಿದಾರ ಆ ಸಮಯದಿಂದ ಅವರ ಪಕ್ಷಕ್ಕೆ ಮತ್ತು ಅವರಿಗೆ ಕಂಟಕಪ್ರಾಯವಾಗಿದೆ. ಅದು ಇನ್ನೂ ಮುಂದುವರಿತದೆ.
ಬ್ಯಾಂಗ್ಳೂರು ರೈಲ್ವೆ ನಿಲ್ದಾಣದಲ್ಲಿ ಒಂದು ಕಳಪೆ ಮಾಂಸ ದಂಧೆ ನಡೀತಿದೆ ಅನ್ನುವಂಥ ಮಾಹಿತಿಯ ಮೇರೆಗೆ ಸಾಮಾಜಿಕ ಕಾರ್ಯಕರ್ತರಾದ ಮತ್ತು ಹಿಂದೂ ಹೋರಾಟಗಾರರಾದ ಪುನೀತ್ ಕೆರೆಯಲ್ಲಿ ಅವರು ಮಾಹಿತಿಯ ಮೇಲೆ ಅಲ್ಲಿ ಹೋಗಿದ್ರು. ಅಲ್ಲಿ ಬಂದಂಥ ಮಾಂಸ ಕಳಪೆ ಮತ್ತು ಲೈಸೆನ್ಸ್ ರಹಿತವಾಗಿ ಬಂದಿರುವಂಥ ಮಾಹಿತಿ ಅವರಿಗೆ ದೊರಕಿದ ಕಾರಣ ಅವರು ಮತ್ತು ಅವರ ಸಂಗಡಿಗರು ಜೊತೆಯಾಗಿ ಹೋಗಿ ಅದನ್ನು ಪರಿಶೀಲಿಸಲಿಕ್ಕೆ ಹೋದ ಸಂದರ್ಭದಲ್ಲಿ ಅದರ ಮಾಲಕನಾದಂತಹ ರಜಕ್ ಅನ್ನುವಂಥವನು ಬಂದು ಆ ಮಾಂಸ, ಅದರಲ್ಲಿ ನಾಯಿ ಮಾಂಸ ಕೂಡ ಮಿಶ್ರಣವಾಗಿದೆ ಅನ್ನುವಂಥದ್ದು ಮಾಹಿತಿ ಇದ್ದು, ಅದನ್ನು ಅಧಿಕಾರಿಗಳ ಮುಖಾಂತರ ಅದನ್ನು ಓಪನ್ ಮಾಡಿ ಜನರಿಗೆ ತೋರಿಸಬೇಕು ಅನ್ನುವಂಥದ್ದನ್ನು ಬೇಡಿಕೆಯನ್ನು ಇಟ್ಟಿದ್ರು. ಆದರೆ ಯಾವುದೇ ಕಾರಣಕ್ಕೂ ಆ ಬಾಕ್ಸ್ ಅನ್ನು ಓಪನ್ ಮಾಡಲಿಕ್ಕೆ ಈ ರಜಕ್ ಅನ್ನುವಂಥವನು ಬಿಡಲಿಲ್ಲ. ಅಧಿಕಾರಿಗಳನ್ನು ಮತ್ತು ಅಲ್ಲಿ ಇದ್ದಂಥ ಮಾಧ್ಯಮದವರನ್ನು ಎಲ್ಲರನ್ನೂ ಕೂಡ ಕೈಯಿಂದ ದೂಡುವಂಥದ್ದು ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆಗಿರುವಾಗ ಅದು 100ಕ್ಕೆ 100 ಅದು ಕಳಪೆ ಮಾಂಸವೇ ಅಂತ ಹೇಳುವಂಥದ್ದು ದೃಢವಾಗಿದೆ. ಆದರೂ ಕೂಡ ಎಲ್ಲ ಅಧಿಕಾರಿಗಳು ಅವನ ಕೈಗೊಂಬೆ ಆದ ಕಾರಣ ಅದನ್ನು ಕಳಪೆ ಮಾಂಸ ಅನ್ನುವಂಥದ್ದನ್ನು ಗಾಳಿಗೆ ತೂರಿ ಅದು ಸರಿಯಾದ ರೀತಿಯಲ್ಲಿ ಅವನ ಪರವಾಗಿ ಮಾತಾಡುವಂಥದ್ದು ಅಲ್ಲಿ.